ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರಂದು mysuru ಇನ ಜೆಎಲ್ಬಿ ರಸ್ತೆಯಲ್ಲಿರುವ the institution of ಇಂಜಿನಿಯರಿಂಗ್ನಲ್ಲಿ ಚುಟುಕು ಜಾಹ್ನವಿ ವಿ ಸೀತಾಲಕ್ಷ್ಮಿ ವರ್ಮ ವಿರಚಿತ ಬಣ್ಣ ಬಣ್ಣದ ಬಿಂದುಗಳು ಕೃತಿ ಲೋಕಾರ್ಪಣೆ ಸಮಾರಂಭವು ಅರಸು ಜಾಗೃತಿ ಅಕಾಡೆಮಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಚುಟುಕು ರತ್ನ ಡಾಕ್ಟರ್ ಸಿಪಿಕೆ, ಶ್ರೀಮತಿ ಭ್ರಮರ ಬಹದ್ದೂರ್, R Deepu, H S Suresh Babu, A S Satish, ಚುಟುಕು ಸಿರಿ ಡಾಕ್ಟರ್ ರತ್ನ ಹಾಲಪ್ಪ ಗೌಡ, ಎಂಜಿಆರ್ ಅರಸ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಇಲ್ಲದವರು ಕವಿಯಾಗುವುದು, ಕವಯಿತ್ರಿಯಾಗುವುದು ಸಾಧ್ಯ ಇಲ್ಲ. ಕಾವ್ಯಕ್ಕೆ ಪ್ರೀತಿ, ಸಹಾನುಭೂತಿ ಇದು ಬಹಳ ಮುಖ್ಯ. ಅದು ನಮ್ಮ ಸೀತಾಲಕ್ಷ್ಮಿಯವರಲ್ಲಿ ಕಂಡುಬರ್ತದೆ. ವಿಶೇಷವಾಗಿ ಅವರ ಚುಟುಕುಗಳಲ್ಲಿ ಕಂಡುಬರ್ತದೆ.
ಬಗ್ಗೆ ಸ್ವಲ್ಪ ನಮಗೆ ಒಲವು ಕಡಿಮೆ. ಇದರ ಬಗ್ಗೆ ಅಧ್ಯಯನ ಮಾಡಿದವರು, ಸಂಗೀತ ಸ್ವರಗಳ ಬಗ್ಗೆ ಅಧ್ಯಯನ ಮಾಡಿದವರು. ಅವರ ಬಹಳಷ್ಟು ಕಾದಂಬರಿಗಳು ಚಲನಚಿತ್ರಗಳಾಗಿದ್ದಾವೆ. ಆ ವಂಶವೃಕ್ಷ ಬರೆದಾಗ ಅದು ಸಿನಿಮಾದಾಗ ಬಹಳ ಪ್ರಸಿದ್ಧಿಯನ್ನ ಪಡೀತದಂತೇಳಿ ಯಾವ ಎಕ್ಸ್ಪೆಕ್ಟೇಷನ್ ಅಥವಾ ನಿರೀಕ್ಷೆ ಇರಲಿಲ್ಲ.
ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಹಿಮಾಲಯ ಪರ್ವತದಷ್ಟು ಖ್ಯಾತಿ ಗಳಿಸಿದ್ದಾರೆ. ಅವರ ಆಳ ಮತ್ತು ಅಂತರ ಬಹಳ ಕಷ್ಟ, ಅದು ವ್ಯಾಪ್ತಿಯನ್ನು ಹೇಳಲಿಕ್ಕಾಗೋದಿಲ್ಲ. ಅಷ್ಟೊಂದು ಉದ್ದ ಅಗಲ ಇರ್ಬೋದು ಅಥವಾ ವಿಸ್ತಾರ ಇರ್ಬೋದು, ಆ ರೀತಿಯ ಖ್ಯಾತ ಸಾಹಿತಿಗಳು, ಲೇಖಕರು. ನನಗೊಂದು ಸದಾವಕಾಶ ಅಂತ ಹೇಳಿದ್ರೆ, ಕುವೆಂಪು ನಗರದಲ್ಲಿ ನಮ್ಮ ಉದಯ ಉದಯ ಉದಯರವಿ ರಸ್ತೆ, ಉದಯರವಿ ರಸ್ತೆಯಲ್ಲಿ ನನ್ನ ಮನೆ, ಅವ್ರ ಮನೆ, ನನ್ನ ಮನೆ ಎಂ ಫೋರ್ಟೀನು, ನಮ್ಮ ಮನೆ ಎದುರುಗಡೆನೇ ಅವ್ರ ಮನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.